ಹಾವು ಇದ್ಬಿಟ್ಟತಪ್ಪ, ನೋಡಕ್ಕಂತೂ ಒಳ್ಳೆ ಭಯಾನಕ ಐತೆ ಈ ಡ್ಯಾಮ್. ಆಹಾ, ಸಮುದ್ರ ಸಮುದ್ರ ಹೆಂಗೆ ತುಂಬೈತೆ ನೋಡ್ರಿ, ಹಳ್ಳದಲ್ಲಿ ಹರ್ಕೊಂಡು ಹೋಗ್ತಾ ಇದೆ ನೀರು. ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಜೆ ಸಿ ಬಿಗೆ ಹೋಗಿ ಹದಿನೈದು ದಿನ ಆಯಿತು, ಮನೇಲೇ ಇದ್ದೀನಿ. ನಮ್ಮ ಅಪ್ಪಾಜಿಗೆ ಹುಷಾರಿಲ್ಲ ಅಂತ ನಮ್ಮ ತೋಟಕ್ಕೆ ಬಂದಿದ್ದೆ, ಉಲ್ಕು ಏನಂತ. ಮಳೆ ಅಂತೂ ಭಾರಿ ಬಂತು. ಆ ಮಳೆ ಹೆಂಗೆ ಬಂದಿದೆ ಅಂತ ನಿಮಗೆ ತೋರಿಸ್ತೀನಿ. ಈ ವಿಡಿಯೋ ಸ್ಕಿಪ್ ಮಾಡ್ದಂಗೆ ನೋಡಿ. ಮಳೆ ತುಂಬ ಅಂದರೆ ತುಂಬಾ ಬಂದಿದೆ. ಇಷ್ಟಾದರೂ ಲೈಕ್ ಕೊಡಿ ಲಾಸ್ಟಿಗೆ, ಓಕೆನಾ? ಬನ್ನಿ. ಮಳೆ ತುಂಬ ಬಂದಿದೆ, ತೋಟದಲ್ಲೆಲ್ಲ ನೀರೇ ಐತೆ. ಅಲ್ಲಿ ನಮ್ಮ ಶುಂಠಿ ತೋ ಶುಂಠಿ ಹೊಲದಲ್ಲಿ ನೀರು ನುಗ್ಗಿರ್ಬೋದು ಅಂತ ಗುದ್ಲಿ ತೊಗೊಂಬರ್ತೀನಿ. ಗುದ್ಲಿ ತೊಗೊಂಬಂದು ನಿಮಗೆಲ್ಲ ತೋರಿಸ್ತೀನಿ ಯಾವ ರೀತಿ ಮಳೆ ಬಂದಿದೆ, ತುಂಬ ನೀರು ನಮ್ಮ ಹಳ್ಳದಲ್ಲಿ ಹೆಂಗೆ ನೀರು ಬಂದಿದೆ ಅಂತ ನಿಮಗೆ ತೋರಿಸ್ತೀನಿ. ಗುದ್ಲಿ ಸಿಕ್ತು. ಗುದ್ಲಿ ನಮ್ಮದು ಹಳ್ಳದ ಹಳ್ಳದ ಹತ್ರ, ನಮ್ಮ ತೋಟದ ಹತ್ರ ಒಂದು ಸಣ್ಣದೊಂದು ಕೆರೆ ಇದೆ. ಆ ಕೆರೆ ಫುಲ್ ಖಾಲಿ ಇತ್ತು. ಇವಾಗ ಒಂದು ಮಳೆಗೆ ಫುಲ್ ಆಗಿದೆ. ಅದನ್ನು ನಿಮ್ಗೆ ತೋರಿಸ್ತೀನಿ. ಮೊನ್ನೆ ನೀವು ಹೋದ ವಿಡಿಯೋ ನೋಡಿದ್ರಲ್ಲ, ಇಟಾಚಿಯಲ್ಲಿ ಬಾವಿ ತೆಗ್ದಿರೋದು, ಅದೇ ಬಾವಿ ಇದು. ಮಳೆಗೆ ಎಷ್ಟು ತುಂಬಿದೆ ನೋಡ್ರಿ ಇಲ್ಲಿ. ನೋಡಿ ಫ್ರೆಂಡ್ಸ್, ನಮ್ಮ ಹಳ್ಳ ಅಂದರೆ ನಮ್ಮ ತೋಟದ ಇದೇ ನಮ್ಮ ತೋಟ. ತೋಟದ ಪಕ್ಕದಲ್ಲೇ ಒಂದು ಹಳ್ಳ ಇದೆ. ಹಳ್ಳದಲ್ಲಿ ಯಾವ ರೇಂಜಲ್ಲಿ ನೀರು ಬಂದಿದೆ ನೋಡಿ. ತುಂಬ ಮಳೆ ಬಂದರೆ ಮಾತ್ರ ಈ ಹಳ್ಳದಲ್ಲಿ ನೀರು ಬರುತ್ತೆ, ಇಲ್ಲಾಂದರೆ ಬರಲ್ಲ. ಸಣ್ಣ ಪುಟ್ಟ ಮಳೆಗೆ ನೀರು ಬರಲ್ಲ. ಅದು ಇಷ್ಟಕ್ಕೊಂದು ಬಂದಿದೆ ಅಂದರೆ ತುಂಬಾ ಮಳೆ ಬಂದಿದೆ ಅಂತ ಅರ್ಥ. ಮುಂದೆ ತೋರಿಸ್ತೀನಿ ನೋಡ್ರಿ ಆ ಕಡೆ ಹೆಂಗೆ ನೀರು ನಿಂತಿದೆ ಅಂತ. ಆಹಾ, ಸಮುದ್ರ ಸಮುದ್ರ ಹೆಂಗೆ ತುಂಬೈತೆ ನೋಡ್ರಿ. ಹಳ್ಳದಲ್ಲಿ ಹರ್ಕೊಂಡು ಹೋಗ್ತಾ ಇದೆ ನೀರು. ಸಮುದ್ರ ನೋಡ್ರಿ ಹೆಂಗೆ ತುಂಬಿದೆ, ಹೆಂಗೆ ಬರ್ತೈತೆ ಮೇಲ್ಗಡೆಯಿಂದ. ಗದ್ದೆ ಫುಲ್ಲಾಗಿ ಈ ರೇಂಜಲ್ಲಿ ಮಳೆ ಬಂದಿದೆ ನೋಡ್ರಿ. ಗದ್ದೆ ಫುಲ್ಲಾಗಿ ಮೀನು ಗೀನು ಹತ್ತಿದ್ರೆ ಇಂಥದ್ರಲ್ಲೇ ಜಾಸ್ತಿ ಆರಾಮಾಗಿ ಹಿಡಿಬೋದೇನೋ ಹಂಗೈತೆ. ನೈಟ್ ಏನಾದ್ರು ಮಳೆ ಬಂದಿದ್ರೆ ಮೀನು ಹತ್ತವು. ಇದರಲ್ಲೆಲ್ಲ ನಾವು ಚಿಕ್ಕ ವಯಸ್ಸಲ್ಲಿ ಮೀನು ಹಿಡಿತಿದ್ವಿ. ನೈಟ್ ಮಳೆ ಬಂದರೆ ಮೀನು ಹತ್ತುತ್ತವೆ. ಅದು ಎಂಥ ಮೀನು ಅಂದರೆ ಹೊಳೆ ಮೀನು, ಸಣ್ಣಕ್ಕೆ ಬರ್ತಾವಲ್ಲ ಆ ಮೀನು. ಇದು ನಮ್ಮ ಶುಂಠಿ ಹೊಲ. ಶುಂಠಿ ಹೊಲದಲ್ಲಿ ನೀರು ನುಗ್ಗಿದೆ ಅಂತ ಗುದ್ಲಿ ತೊಗೊಂಬಂದಿದ್ದೀನಿ.
ಹೆಂಗೆ ಬರ್ತೈತೆ ನೋಡ್ರಿ, ಗದ್ದೆ ಗಿದ್ದೆ ಲೆಕ್ಕನೇ ಇಲ್ಲ, ಹಂಗೆ ಬರ್ತೈತೆ ನಿಮ್ಮ ನೀರು. ನೀರು ಇಲ್ಲಿ ನುಗ್ಗುತ್ತೆ, ಜೋರಾಗಿ ಮಳೆ ಬಂದರೆ ಇಲ್ಲಿ ನುಗ್ಗುತ್ತೆ. ಯಾಕಂದರೆ ಇಲ್ಲಿ ಮೊನ್ನೆ ಹರ್ಕೊಂಡು ಹೋಗಿತ್ತು, ಅದಕ್ಕೋಸ್ಕರ ದ ಗಟ್ಟಿಯಾಗಿ ಬದ ಹಾಕಿದ್ದೀವಿ. ಪುಣ್ಯ ಕೊಡ್ದೋಗಿಲ್ಲ. ಇದೇ ಒಂದು ಹತ್ತು ಹತ್ತು ಇಪ್ಪತ್ತು ದಿನದ ಹಿಂದ್ಗಡೆ ನೀರಿಗಂತೂ ಪರದಾಡಿದ್ವಿ. ಯಾಕಂದರೆ ಬೋರ್ವೆಲ್ಲೆಲ್ಲ ಫುಲ್ ಖಾಲಿಯಾಗಿತ್ತು, ಮತ್ತು ಗಿಡಗಳಿಗೆ ನೀರು ಇರಲಿಲ್ಲ. ನಮ್ಮ ಕೆಲವು ಗಿಡಗಳು ಆಲ್ರೆಡಿ ಸತ್ತಿದ್ವು. ಸತ್ತಿದ್ವು ಅಂದರೆ ತುಂಬ ಸಣ್ಣ ಗಿಡ ಇದ್ವಲ್ಲ, ಎಲ್ಲ ಸತ್ತಿದ್ವು. ಮತ್ತು ಇವಾಗ ಮಳೆ ಬಂದು ಸ್ವಲ್ಪ ಪರವಾಗಿಲ್ಲ, ಸುಧಾರಿಸ್ಕೊಂಡಿದ್ವಿ. ಇವತ್ತಂತೂ ಭರ್ತಿ ಮಳೆ ಬಂದಿದೆ. ಯಾಕಂದರೆ ಆ ಕೆಳಗಡೆ ಕೆರೆ ಇದೆ, ಆ ಕೆರೆ ಇವತ್ತು ಫುಲ್ ಆಗಿದೆ ನೋಡ್ರಿ. ಈಗ ನೋಡ್ತಾ ನೋಡ್ತಾ ಇದ್ದಂಗೆ ಮೂರಡಿ ಮೇಲ್ಗಡೆ ಬಂದಿದೆ. ಯಾಕಂದರೆ ಅದಕ್ಕೆ ಟಚ್ ಆಗಿರಲಿಲ್ಲ ಕಾಂಕ್ರೀಟಿಗೆ, ಅಲ್ಲಿಂದ ಮೂರಡಿ ಮೇಲ್ಗಡೆ ಮೇಲ್ಗಡೆ ಬಂದಿದೆ. ನಿಮ್ಗೆ ಇಲ್ಲಿ ತೋರಿಸ್ತೀನಿ, ಹಳ್ಳದಲ್ಲಿ ನೀರು ಹೋಗ್ತಾನೆ ಐತೆ ಅವಾಗ್ಲಿಂದ. ಬರೀ ಅರ್ಧ ಗಂಟೆಗೆ ಕೆಳಗಡೆ ಹಳ್ಳಕ್ಕೆ ನೀರು ಹೋಗ್ತೈತೆ. ನಿಮ್ಗೆ ಅಲ್ಲಿ ತೋರಿಸ್ತೀನಿ ಕೆರೆ ಹತ್ರ ಎಷ್ಟು ನೀರು ತುಂಬಿದೆ ಅಂತ. ಒಂದು ಲೋಟ ನೀರು ಸಿಗ್ತಾ ಇರಲಿಲ್ಲ ಬೇಸಿಗೆಗೆ ಅಂತ ಬರಗಾಲ ಬಿದ್ದಿತ್ತು. ಇವಾಗ ಬರೇ ನೀರೇ ನೀರು, ಬರೀ ನೀರಿಂದನೇ ಜಗಳಗಳಾಗಿದ್ವು, ಎಲ್ಲ ಕಡೆ ಜಗಳನೇ ಆಗಿದ್ವು ನೀರಿಂದ. ಇವಾಗ ನನಗಂತೂ ತುಂಬ ಖುಷಿ ಆಗ್ತೈತೆ. ಇನ್ನೇನು ಫುಲ್ ಆಗೋ ಮೂಮೆಂಟು, ಇನ್ನು ಒಂದು ಒಂದಡಿ ತುಂಬಿದ್ರೆ ಮೇಲ್ಗಡೆಯಿಂದ ಹರ್ಕೊಂಡು ಹೋಗುತ್ತೆ. ಅಲ್ಲಿ ಕಾಣ್ತೈತೆ ನೋಡ್ರಿ, ಆ ಕಟ್ಟೆ ಒಂದಡಿ ತುಂಬಿದ್ರೆ ಮೇಲ್ಗಡೆಯಿಂದ ನೀರು ಹೋಗುತ್ತೆ. ಅಂತೂ ಇಂತೂ ಕೆರೆ ಫುಲ್ ಆಯ್ತು ನಮ್ಮದು. ಯಾಕಂದರೆ ನಮ್ಮ ತೋಟದ ಪಕ್ಕ ಇದೇ ಇರೋದು, ಅದಕ್ಕೆ ಈ ಕೆರೆ ಫುಲ್ ಆಗಲಿ ಅಂತ ಆಸೆ ಇತ್ತು. ಆಸೆ ನಿರ ಆಸೆ ಸ್ಫೂರ್ತಿ ಪೂರ್ತಿ ಆಯಿತು. ಗದ್ದೆಗಳಲ್ಲೆಲ್ಲ ನೀರು, ಗದ್ದೆ ಎಲ್ಲ ಫುಲ್ಲು ಟಮ್ ಟಮ್ ಆಗಿಬಿಟ್ಟಿದೆ ನೋಡ್ರಿ, ಫುಲ್ ಆಯಿತು. ಇದು ಕೆಳಗಡೆ ಅಲ್ಲ, ಇದೇ ಪಿಕಪ್ಪು ನೋಡ್ರಿ. ಬೇಸಿಗೆಗಾಲದಲ್ಲಿ ಫುಲ್ಲು ನೀರು ಕಮ್ಮಿ ಆದಾಗ ಇಲ್ಲೆಲ್ಲ ಸಿಮೆಂಟ್ ಹಾಕಿದ್ವಿ, ಯಾಕಂದರೆ ಹೋಲ್ಗಳಿದ್ವು. ಒಂದು ಮೂಟೆ ಸಿಮೆಂಟ್ ತಂದು ಇಲ್ಲೆಲ್ಲ ಹಾಕ್ಬಿಟ್ಟಿದ್ವಿ, ಅದಕ್ಕೆ ನೀರು ಕೆಳಗಡೆ ಹೋಗ್ತಾಯಿಲ್ಲ. ಇದು ತುಂಬಿಟ್ಟು ಹೋಗ್ಬೇಕೀಗ, ಇಲ್ಲಾಂದರೆ ಅಲ್ಲಿ ಬರೋದು ಮುಂಚೆ ಇದು ಖಾಲಿಯಾಗಿರೋದು ಅಂಥ ಪರಿಸ್ಥಿತಿ ಇತ್ತು. ಮೊನ್ನೆ ಮಳೆಗೆ ಸ್ವಲ್ಪ ಕಮ್ಮಿ ಆಗಿತ್ತು, ಅಂದರೆ ಸ್ವಲ್ಪ ನೀರು ಬಂದಿತ್ತು. ಇವತ್ತಂತೂ ಫುಲ್ಲು ಫುಲ್ ಫುಲ್ ಆಗಿದೆ. ಇನ್ನೊಂದು ಒಂದು ಅರ್ಧ ಗಂಟೆಯಲ್ಲೇ ಫುಲ್ ಆಗುತ್ತಂತ ನನ್ನ ಮೇಲ್ಗಡೆಯಿಂದ ನೀರು ಹೋಗ್ಬೋದು. ಯಾಕಂದರೆ ಒಂದೇ ಒಂದು ಅಡಿ ಐತೆ. ಯಾಕಂದರೆ ನಾನು ಅಲ್ಲಿಂದ ನೋಡಿದಾಗ ಮೂರಡಿ ಏನು ಕೆಳಗಿತ್ತು. ನಾನು ಅಲ್ಲಿಂದ ಇಲ್ಲಿ ಬರೋಷ್ಟರಲ್ಲಿ ಒಂದು ಅಡಿಗೆ ಬಂದಿದೆ. ಜಸ್ಟ್ ಒಂದೇ ಒಂದು ಅಡಿಗೆ ಐತೆ ನೀರು. ನೋಡ್ರಿ, ಇಲ್ಲಿ ದಾಟ್ಕೊಂಡು ಹೋಗೋ ಮೂಮೆಂಟು ನಮ್ಮ ಡ್ಯಾಮು. ಅವಪ್ಪ ಇದ್ಬಿಟ್ಟತಪ್ಪ, ನೋಡೋಕ್ಕಂತೂ ಒಳ್ಳೆ ಭಯಾನಕ ಐತೆ ಈ ಡ್ಯಾಮ್. ನೋಡ್ರಿ, ಜಸ್ಟ್ ಬರೀ ಒಂದೇ ಒಂದು ಅಡಿ ಗ್ಯಾಪಲ್ಲಿ ಐತೆ. ಆ ಸಿಮೆಂಟ್ ಏನೋ ತುರುಕಿರಲಿಲ್ಲ ಅಂದರೆ ಹೋಗ್ತಾ ಇರೋದು ನೀರು, ಕಂಟಿನ್ಯೂಗಿ ಹೋಗ್ತಾ ಇರೋದು ನೀರು. ಯಾಕಂದರೆ ಬರೋದಕ್ಕಿಂತ ಮುಂಚೆ ಇಲ್ಲಿ ಖಾಲಿಯಾಗಿರೋದು, ಅಂಥ ಸ್ಪೀಡಲ್ಲಿ ನೀರು ಹೋಗ್ತಿತ್ತು. ಅಷ್ಟು ದೊಡ್ಡ ಹೋಲ್ ಬಿದ್ದಿತ್ತು. ಆ ಡ್ಯಾಮ್ ಕಟ್ಟಿದ್ದಾರೆ, ಇದು ಸೇತುವೆ ಕಟ್ಟಿದ್ದಾರೆ. ಇದ್ರ ಮೇಲೆ ಮನುಷ್ಯರು ಮಾತ್ರ ಓಡಾಡ್ಬೋದು ಅಷ್ಟೇ, ಬೇರೆ ಯಾರೂ ನಡ್ಕೊಂಡು ಹೋಗಂಗಿಲ್ಲ. ಹಂಗೈತೆ ಸೇತುವೆ ಇದು, ಮೇನ್ ದಾರಿ. ಅಲ್ಲಿ ನೋಡಿ ಫ್ರೆಂಡ್ಸ್, ನೀರು ಉಕ್ತೈತಾ ಅಥವಾ ನೀರು ಕೆಳಗೆ ಎಳ್ಕೊತೈತಾ ಗೊತ್ತಾಗ್ತಲ್ಲ, ಹೆಂಗೆ ಇದಾಗ್ತೈತೆ ನೋಡ್ರಿ ಅಲ್ಲಿ. ಬೇರೆ ಎಲ್ಲೂ ಇಲ್ಲ, ಅಲ್ಲಿ ಮಾತ್ರ. ಏನಂತ ಅದು ಗೊತ್ತಾಗ್ತಲ್ಲಲ್ಲ. ಓಕೆ ಫ್ರೆಂಡ್ಸ್, ಇಲ್ಲಿಗೆ ವೀಡಿಯೋ ಎಂಡ್ ಮಾಡೋಣ. ಎಂಡ್ ಮಾಡೋದು ಮುಂಚೆ ರೈತರ ಬಗ್ಗೆ ಏನಾದ್ರು ವೀಡಿಯೋ ನಿಮಗೆ ಇಷ್ಟವಾದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ರಿ. ನಾನು ನೆಕ್ಸ್ಟು ರೈತರ ಬಗ್ಗೆ ಮಾಡೋಣ ಅಂತ ಇದ್ದೀನಿ. ಯಾಕಂದರೆ ಜೆ ಸಿ ಬಿಗೆ ಹೋಗಲಿಕ್ಕೆ ಸ್ವಲ್ಪ ಕಷ್ಟದಲ್ಲಿದ್ದೀನಿ. ಜೆ ಸಿ ಬಿಗೆ ಹೋಗಲಿಲ್ಲ ಹೋಗಲಿಲ್ಲ ತುಂಬ ದಿನ ಆಯಿತು. ಅದಕ್ಕೋಸ್ಕರ ನೆಕ್ಸ್ಟು ಮನೇಲಿದ್ದಾಗಲೇ ನಮ್ಮ ತೋಟದ ಬಗ್ಗೆನೇ ನಿಮ್ಗೇನಾದ್ರು ತಿಳಿಸ್ಕೊಡ್ಬೇಕಂದ್ರೆ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ. ಪಕ್ಕದಲ್ಲಿರೋ ಬೆಲ್ಲೈಕನ್ ಆಲ್ ಅಂತ ಒತ್ತಿರಿ. Okay, bye bye, take care. ಮತ್ತು ಹೀಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಎಂಜಾಯ್ ಆಗಿರಿ. ಬಾಯ್. ಸಂಜೆ ಆರು ಗಂಟೆ ಆಯಿತು.